ಅವಳು ಕರೆದ ಕೂಗಿಗೆ ವೇದವ್ಯಾಸರು ಬರೀತಾರೆ. ನಮಗೆ ಗೊತ್ತಿರುವ ಹಾಗೆ ಕೃಷ್ಣ ಠಣ್ ಅಂತ ಪ್ರತ್ಯಕ್ಷ ಆದ, ಕೈ ಹೀಗೆ ಮಾಡಿದ, ಸೀರೆ ಬಂತು, ಹಾಗೆಲ್ಲ ಇಲ್ಲ ಅಲ್ಲಿ. ತುಂಬ ಸುಂದರವಾಗಿ ಅವಳ ಮೊರೆಗೆ, ಅವಳಿಟ್ಟ ಮೊರೆಗೆ, ಆರ್ತ ಕೂಗಿಗೆ ಅಲ್ಲಿರುವ ಯಾರಿಗೂ ಗೊತ್ತಾಗಲಿಲ್ಲ. ಆದರೆ ದ್ರೌಪದಿಗೆ ಅದೃಶ್ಯನಾಗಿ ಕೃಷ್ಣ ಕಾಣಿಸಿದ. ಇದು ಭಕ್ತಿ. ಅವನು ಉಳಿದವರಿಗೆ ಅದೃಶ್ಯ, ಇವಳಿಗೆ ದೃಶ್ಯ. ಉಳಿದವರಿಗೆ ಅದೃಶ್ಯನಾಗಿ ಅವಳಿಗೆ ಕಾಣಿಸಿದಾಗ ಎಂಥ ಕಾನ್ಫಿಡೆನ್ಸ್ ಬಂದಿರ್ಬೋದು ಹೇಳಿ. ಅವಳು ಏನು ಬೇಕಾದರೆ ಮಾಡು ಅಂತ ಕೈ ಎತ್ತಿದ್ಲು. ಅದು ರಕ್ಷಣೆ, ಅದು ಆರ್ತರಿಗೆ ಕೊಡುವ ರಕ್ಷಣೆ. ಹಾಗೆ ಕೂಗಿದ್ದೇವ ನಾವು, ನಮಗೆ ಗ್ಯಾರಂಟಿ. ನಾವು ಕೂಗಿದರೆ ಒಂದು ಅಪ್ಪ ಬರ್ತಾರೆ, ಇಲ್ಲ ಅಮ್ಮ ಬರ್ತಾರೆ, ಇಲ್ಲ ಫ್ರೆಂಡ್ ಬರ್ತಾರೆ, ಅಕ್ಕ ಬರ್ತಾರೆ, ಅಣ್ಣ ಬರ್ತಾರೆ. ನಮ್ಮವರು ಬರಲಿಂತಲೇ ನಾವು ಕೂಗಿದ್ದು. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ನಮಗೆ ದ್ರೌಪದಿಯ ಹಾಗೆ ಕೂಗಿದರೆ ಯಾರೂ ಬಾರದೇ ಇರುವ ಸ್ಥಿತಿ ಬರಬೇಕು, ಆಗ ನಾವು ಸರಿಯಾಗಿ ಕೂಗ್ತೇವೆ ಅಂತ. ಅದು ದ್ರೌಪದಿಗಾದ ಅನುಗ್ರಹ ಕೃಷ್ಣ ಬರುವುದಕ್ಕೆ. ಅದರ ನಂತರ ಜಿಜ್ಞಾಸುಹು ಅಂತ ಒಂದು ವಿಭಾಗ ಹೇಳ್ತಾನೆ ಕೃಷ್ಣ. ಜಿಜ್ಞಾಸುಹು ಯಾರು? ನಿರಂತರ ಭಗವಂತನನ್ನು ತಿಳಿಯುವ ಹಸಿವಿನವನು. ಅವನಿಗೆ ಜ್ಞಾನಿ ಆಗಬೇಕು, ಜ್ಞಾನ ಮಾರ್ಗದಿಂದ ಭಗವಂತನ ಹತ್ರ ಹೋಗಬೇಕು, ಇಂಥದ್ದು ಉಂಟೋ ಇಲ್ಲವೋ ಗೊತ್ತಿಲ್ಲ, ಆದರೆ ಒಳಗೊಂದು ತುಡಿತ, ಅವನು ಯಾರೋ ಇದ್ದಾನಂತೆ, ಆ ಭಗವಂತ ಹೇಗಿರ್ತಾನೆ, ಅವನ ಕುರಿತು ನಾನು ತಿಳಿಯುವುದು ಹೇಗೆ, ಯಾವ ಮಾರ್ಗದಿಂದ ತಿಳಿದರೆ ಅವನು ನನಗೆ ಲಭ್ಯನಾಗ್ತಾನೆ ಅಂತ ಹುಡುಕ್ತಾನಲ್ಲ, ಅವನು ಜಿಜ್ಞಾಸುಹು. ಅವನೂ ಕೂಡ ನನ್ನ ಮಾಯೆಯನ್ನು ದಾಟ್ತಾನೆ ಅಂತಾನೆ ಕೃಷ್ಣ.